ಖಾಸಗಿ ವಾಹಿನಿ ಮೇಲೆ ಡಿಕೆ ದಂಪತಿ ಹೂಡಿಕೆ. ವಿವರಣೆ ನೀಡಲು ಸಿಬಿಐನಿಂದ ನೋಟಿಸ್ ಜಾರಿ. ರಾಜಕೀಯವಾಗಿ ಮುಗಿಸಲು ಬಿಜೆಪಿ ಷಡ್ಯಂತ್ರ ಎಂದು ಡಿಕೆಶಿ ಆಕ್ರೋಶ. 31 ವರ್ಷದ ಬಳಿಕ ರಾಮ ಜನ್ಮಭೂಮಿ ಹೋರಾಟ ಕೇಸ್ ರೀಓಪನ್. ಓರ್ವ ಅರೆಸ್ಟ್, ಉಳಿದ ಆರೋಪಿಗಳ ಬಂಧನಕ್ಕೆ ವಿಶೇಷ ತಂಡ ರಚನೆ. ಸರ್ಕಾರದ ವಿರುದ್ಧ ಮುಗಿಬಿದ್ದ ಕೇಸರಿ ಕಲಿಗಳು. ವಿಕ್ರಮ್ ಸಿಂಹ ಪ್ರಕರಣ, ಕೈ ಕೇಸರಿ ಮಧ್ಯೆ ಜಟಾಪಟಿ. ಪ್ರತಾಪ ಸಿಂಹ ಹೆಸರು ಕೆಡಿಸುವ ಹುನ್ನಾರ ಎಂದು ವಿಜಯೇಂದ್ರ ಕಿಡಿ. ಯಾರೇ ತಪ್ಪು ಮಾಡಿದರೂ ಶಿಕ್ಷೆ ಎಂದ ಡಾಕ್ಟರ್ ಪರಮೇಶ್ವರ್. ಹಿರಿಯ ಅಧಿಕಾರಿಗಳೊಂದಿಗೆ ಸಿದ್ದರಾಮಯ್ಯ ಮೀಟಿಂಗ್. ಸಭೆಯಲ್ಲಿ ಹೊಸ ವರ್ಷದ ಶುಭಾಶಯ ಕೋರಿದ ಸಿಎಂ. ಜನರ ನಿರೀಕ್ಷೆ ಹುಸಿಯಾಗದ ರೀತಿ ಕೆಲಸ ಮಾಡಬೇಕಿದೆ ಎಂದ ಸಿದ್ದು. ಹೊಸ ವರ್ಷದ ದಿನವೇ ಪ್ರಬಲ ಭೂಕಂಪಕ್ಕೆ ಪತರುಗುಟ್ಟಿದ ಜಪಾನ್. ರಿಕ್ಟರ್ ಮಾಪಕದಲ್ಲಿ 7.5 ತೀವ್ರತೆ ದಾಖಲು. ಉತ್ತರ ಕೊರಿಯಾ, ರಷ್ಯಾ ದೇಶಗಳಲ್ಲಿ ಸುನಾಮಿ ಎಚ್ಚರಿಕೆ.